ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪ್ರಯಾಣಿಕರ ಸೋಗಿನಲ್ಲಿ ವೃದ್ಧೆಯ ಮಾಂಗಲ್ಯ ಸರ ಕದ್ದ ಕಳ್ಳರು. ಹೌದು, ನಗರದ ಚಳ್ಳಕೆರೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಳ್ಳಾರಿ ಮಾರ್ಗವಾಗಿ ತೆರಳುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುವಾಗ ಪ್ರಯಾಣಿಕರ ಸೋಗಿನಲ್ಲಿ ವೃದ್ಧೆಯ ಕೊರಳಿನಲ್ಲಿರುವ ಮಾಂಗಲ್ಯ ಸರವನ್ನ ಕಳ್ಳರು ಕದ್ದೊಯ್ದಿದ್ದಾರೆ. ಇನ್ನು ಬಸ್ ಹತ್ತಿ ಕೊರಳು ನೋಡಿಕೊಂಡ ವೃದ್ಧೆ ಅನಸೂಯಮ್ಮ ಗಾಬರಿಗೊಂಡು ಅಳುತ್ತಿದ್ದನ್ನ ನೋಡಿದ ಸ್ಥಳದಲ್ಲೇ ಇರುವ ಸಹ ಪ್ರಯಾಣಿಕರು ಸಂಪೂರ್ಣವಾಗಿ ಬಳ್ಳಾರಿಗೆ ತೆರಳುವ ಕೆಎಸ್ಆರ್ಟಿಸಿ ಬಸ್ಸನ್ನ ಚಳ್ಳಕೆರೆ ಪೊಲೀಸ್ ಠಾಣೆಗೆ ತಂದು ಪೊಲೀಸರ ಸಮ್ಮುಖದಲ್ಲಿ ಎಲ್ಲಾ ಪ್ರಯಾಣಿಕರನ್ನ ಪರಿಶೀಲಿಸಿ ಅನುಮಾನಗೊಂಡ ಕೆಲ ಪ್ರಯಾಣಿಕರನ್ನ ಠಾಣೆಯಲ್ಲಿ ಪರಿಶೀಲಿಸಿ ನಂತರ ಬಿಡುಗಡೆಗೊಳಿಸಿದ್ದಾರೆ. ಇನ್ನು ಹೆಚ್ಚಿನ ತನಿಖೆಗಾಗಿ ನಗರ ಪೊಲೀಸ್ ಠಾಣೆಯ ಪೊಲೀಸರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿರುವ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿ ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.
ಇದ್ರಮ್ಮ?
ನಾವು ಭಾಳ ಇರೋ ಇದು ದುರ್ಗಲಿದ್ದ ಇದು ಇದಕ್ಕೆ ರಾಂಪುರ ಹೋದ್ವಿ.
ರಾಂಪುರ ಹೋಗ್ತಾ ಇದ್ರಿ.
ಹ್ಞೂ ಹ್ಞೂ.
ಎಲ್ಲಿ ಬಸ್ ಹತ್ತಿದ್ರಿ?
ನಾವು ಇಲ್ಲೇ ಗ ಅಲ್ಲಿ ಅಲ್ಲಿದ್ದ ಬಂದು ದುರ್ಗಲಿದ್ದ ಗೌರ್ಮೆಂಟ್ ಬಸ್ಸಿಗೆ ಬಂದ್ವಿ.
ಹ್ಞೂ. ಹ್ಞೂ.
ಅವಾಗೇನಿತ್ತು ಅಲ್ಲಿ ಕುತ್ಕೊಂಡಿದ್ವಿ, ಇತ್ತು ಬಸ್ ಏರ್ಬೇಕಾದ್ರೆ ನೋಡಿ.
ಹ್ಞೂ. ಚಳ್ಳಕೆರೆ ಬಸ್ ಸ್ಟ್ಯಾಂಡಲ್ಲಿ ಹತ್ಬೇಕಾದ್ರೆ
ಹಾಂ ಹಾಂ.
ಎಷ್ಟು ತೊಲದ್ದು?
ಒಂದು ತೊಲದ್ದು.
ಒಂದು ತೊಲದ ಬಂಗಾರ ಚೈನು.
ಹ್ಞೂ ಹ್ಞೂ.
ನಿಮ್ಮ ಹೆಸರು?
ಅನ್ಸೂಯಮ್ಮ.